ಕರೆಕ್ಟ್ ಪಾಪ.
ಅವರು ಜನಾಧಿಕಾರಿಗಳು ಬ- ಬಳಿ ಹೇಳಬೇಕು, ಆದರೆ ಸಭೆ ಬೇರೆ ಇಲಾಖೆ ಅಧಿಕಾರಿ ಬಾಳಗಂಡ ಈ ಬಗ್ಗೆ ಅಧಿಕಾರಿಗಳು ದೂರು ನೀಡಿದ್ದೇವೆ ಎಂದು ತಿಳಿಸಿದರು. ಇದಕ್ಕೆ ಉತ್ತರವಾಗಿ ನಾವು ಗ್ರಾಮ ಸಭೆ ನಡೆಸಿರೋದು ಸಾಮಾಜಿಕ ಲೆಕ್ಕ ಪರಿಶೋಧನೆ ಗ್ರಾಮ ಸಭೆ ನಡೆಸಿರೋದು, ಗ್ರಾಮ ಸಭೆ ನಡೆಸಿಲ್ಲ. ಕಾಂಟ್ರಾಕ್ಟ್ ಹೋದ್ರೆ ಅವರು ಕೆಲಸ ಮಾಡಕ್ ಅವಕಾಶ ಕೊಟ್ಟಿಲ್ಲ. ಅವ್ರೊಂದು ಲೆಟರ್ ಕೊಟ್ಟಿದ್ದಾರೆ, ಈ ಅವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನಾವು ಕೆಲಸ ಮಾಡೋದಕ್ಕಾಗೋದಿಲ್ಲ ಅಂತ ಒಂದು ಲೆಟರ್ ಕೊಟ್ಟಿದ್ದಾರೆ. ಇದು ಮೀಟಿಂಗ್ ಇನ್ ಟೈಮ್ ಬರೋಲ್ಲ. ಮೀಟಿಂಗ್ ಬರೋದಾದ್ರೆ ಒಂದು ಅವರ್ ಆದ್ಮೇಲೆ ಲಾಸ್ಟಲ್ಲಿ ಬರ್ತಾರೆ, ಕೊನೆಯಲ್ಲಿ ಬರೋದು ಮೀಟಿಂಗ್ಗೆ. ಮೀಟಿಂಗ್ ಬರ್ದೆ ಸುಮ್ಮನೆ ಏನೇನೋ ಮಾತಾಡೋದು, ಬೆದರಿಕೆಗಳು ಹಾಕೋದು, ದುಡ್ಡು ಏನೇನೋ ಮಾತಾಡೋದು. ಅದ್ರ ಅದ್ರ ಬಗ್ಗೆ ನಾವು ಮೀಟಿಂಗಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಿದ್ದೀವಿ. ಎಂ ವಿರುದ್ಧವಾಗಿ ಇದು ಮಾಡೋ ತನಿಖೆ ಮಾಡ್ಬೇಕಂತ ಒಂದು ರೆಸಲ್ಯೂಷನ್ ಪಾಸ್ ಆಗಿದೆ, ಆ ಕಾಪಿನೂ ಕೊಡ್ತಾ ಇದ್ದೀವಿ. ಅದ್ರ ಅದ್ರ ಬಗ್ಗೆ ನಾವು ಮೀಟಿಂಗಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಿದ್ದೀವಿ. ಎಂ ವಿರುದ್ಧವಾಗಿ ಇದು ಮಾಡೋ ತನಿಖೆ ಮಾಡ್ಬೇಕಂತ ಒಂದು ರೆಸಲ್ಯೂಷನ್ ಪಾಸ್ ಆಗಿದೆ. ಸುಮ್ಮನೆ ಅವಾಗ ಬರೋದು, ಸುಮ್ಮನೆ ಮೀಟಿಂಗ್ ಲೇಟಾಗಿ ಬರೋದು, ನಮ್ಗೆ ಆ ಥರ ಮಾಡು ಈ ಥರ ಮಾತಾಡೋದು, ಫಸ್ಟ್ ಅದಕ್ಕೆ ಮತ್ತೆ ಕೇಳೋಂಥದ್ದು. ಒಂದು ಒಂದು ಗಂಟೆ ನಿಧಾನವಾಗಿ ಬರ್ತಾರೆ, ಅದಕ್ಕೆ ಬಂದು ಹೋಗಿ ಧರಣಿ ಕೂತ್ಕೊಳ್ಳೋದು. ಶಶಿಕಲಾ ಅಂಬರೀಷ್ ಅವರು ಇವಾಗ ಮೀಟಿಂಗು ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಗೆ ಬರಬೇಕು, ಇಲ್ಲ ಮೀಟಿಂಗು ಪೈಸರಿಂದ ಮೂವತ್ತು ನಿಮಿಷ ಟೈಮ್ ಕೊಟ್ಟಿರ್ತಾರೆ, ಆ ಮೂವತ್ತು ನಿಮಿಷ ಒಳಗಡೆ ಬರಬೇಕು. ಅದು ಬರಲ್ಲ, ಲೇಟಾಗಿ ಬರೋವಂಥದ್ದು. ಒಂದು ವಾರ ಆದ್ರೂ ಬರಲ್ಲ. ಲಾಸ್ಟಲ್ಲಿ ಬಂದು ಎಲ್ಲ ಮೀಟಿಂಗ್ ಎಲ್ಲ ಮುಗ್ದೋಗಿರ್ತದೆ, ಲಾಸ್ಟಲ್ಲಿ ಬಂದು ಏನೋ ಒಂದು ಬಗ್ಗೆ ಒಂದ್ರ ಬಗ್ಗೆ ಚಕಾರ ಇದು ಮಾಡೋದು.
ಸಭಾ ನಡವಳಿಕೆ ಬಿಟ್ಟು ಬೇರೆ.
ಆ ಸಭೆಯಲ್ಲಿ ಏನೈತೆ ಅದು ಬಿಟ್ಟು ಬೇರೆ ಬಗ್ಗೆ ಮಾತಾಡೋದು. ಇವಾಗ ಮೊನ್ನೆ ನಾವು ಗ್ರಾಮ ಸಭೆ ಸಾಮಾಜಿಕ ಲೆಕ್ಕಪರಿ ಮಾಡಿದಾಗ ಅದು ಬಿಟ್ಟು ಬೇರೆ ಡೈವರ್ಷನ್ ಮಾಡೋದು, ಬೇರೆ ಇದು ಮಾಡೋದು.
ತಿಳುವಳಿಕೆ ಹೇಳಿ ಅದು ಸದಸ್ಯರು ರೆಸಲ್ಯೂಷನ್ ಪಾಸ್ ಮಾಡಿದ್ರು.
ರೆಸಲ್ಯೂಷನ್ ಪಾಸ್ ಆಗಿದೆ. ಈ ಅಮನ್ ವಿರುದ್ಧ ತನಿಖೆ ಮಾಡ್ಬೇಕಂತ ಹೇಳ್ಬಿಟ್ಟು ಆರ್ ಡಿ ಪಿ ಆರ್ ಇಂದ ಒಂದು ನಮಗೆ ಕೊಟ್ಟಿದ್ದಾರೆ. ನಾವು ಕೊಟ್ಟಿದ್ರಿ, R D P R letter ಕೊಟ್ಟಿದ್ರಿ, ಈ ತರ ನಮ್ಗೆಲ್ಲ ಇದು ಮಾಡ್ಕೊಂಡು ಏನೇನೋ ಮಾತಾಡ್ತಾ ಇದ್ದಾರೆ, ಮೀಟಿಂಗ್ ಅಲ್ಲಿ ಸಭ್ಯತೆ ಇಲ್ಲ, ಏನೇನೋ ಇಲ್ಲ ಅಂತ. ಅದಕ್ಕೆ ಒಂದು ನಾವು ಕೊಟ್ಟಿದ್ದಕ್ಕೆ ಅದಕ್ಕೆ ಆರ್ ಡಿ ಪಿ ಆರ್ ಇಂದ ನಮ್ಗೆ ಮ- ತನಿಖೆ ಮಾಡ್ತೀರ ಅಂತ ನಮ್ಗೆ ಒಂದು ನೋಟಿಸ್ ಕಳಿಸಿದ್ದಾರೆ. ಅವ್ರ ವಿರುದ್ಧ ತನಿಖೆ ಮಾಡಬೇಕು ಅಂತ ಸಿ ಒ ಬಂದ್ರೆ ಸಿ ಒ ಮುಖಾಂತರ ನಮ್ಗೆ ಇಲ್ಲಿ ಬಂದಿದೆ, ಅದು ಇದೆ. ಇದೇನು ಸ್ಪಾಟ್ ಊರಿಗೆ ವಯಸ್ಸಾದ ಗ್ರಾಮಕ್ಕೆ ಬಂದಿದ್ರು, ಒಕ್ಕೂಟದವರು ಬಂದಿದ್ರು, ಎಲ್ಲ ನೋಡಿದ್ರು.
ಒಕ್ಕೂಟದವರು ಬಂದಿದ್ದರು.
ಅವ್ರೂರ್ಗೆ ಹೋಗಿ ನೋಡಿದ್ರೆ ಅವ್ರೂರು ಕಾಂಟ್ರಿ ಏನು ಮಾಡ್ಬೇಕಂದ್ರೆ ಅವರು ಒಂದು ನರೇಗಾ ಕೆಲಸ ಆಗ್ಲಿ, ಒಂದ್ ಯಾವುದೇ ಕೆಲಸ ಆಗ್ಲಿ ಮಾಡಲ್ಲ. ಮೂರು ವರ್ಷ ಆಗಿದೆ ಅಲ್ಲ, ಆ ಎಂಬುದು ಏನ್ ಕಾಂಟ್ರಿಬ್ಯೂಷನ್ ವಯಸ್ಸಾದಕ್ಕೆ ಏನ್ ಕಾಂಟ್ರಿಬ್ಯೂಷನ್ ಇದೆ, ಏನ್ ಕೆಲಸ ಮಾಡಿದ್ದಾರೆ, ಎಷ್ಟು ಕೆಲಸ ನರೇಗಾ ವರ್ಕಲ್ಲಿ ಎಷ್ಟಾಗಿದೆ, ಏನ್ ಕೆಲಸ ಇದ್ದಾರೆ? ಸುಮ್ಮನೆ ಇಲ್ದಿಲ್ಲ ಇಲ್ಲದಿಲ್ದೆಲ್ಲ ಆರೋಪಗಳು ಮಾಡೋದು. ಅಲ್ಲಿ ಅವಶ್ಯಕತೆ ಪೈಪ್ ಇಲ್ಲ, ಅದು ಅವಶ್ಯಕತೆ ಪೈಪ್ ಮಾಡೋ ಅಂತ ಹೇಳೋದು, ದಣಿ ಕುಂದ ಬೆದರಿಕೆ ಹಾಕೋದು, ಆಮೇಲೆ ಬಿಲ್ಲುಗಳಿಲ್ಲ ನಮ್ಮ ಹತ್ರ ದುಡ್ಡು ಕೊಡು ಅಂತ ಹೇಳೋಂಥದ್ದು.
ಏನ್ ಕೆಲಸಗಳಾಗಿಲ್ಲ. ಇವಾಗ ನರೇಗಾ ಕೆಲಸ ಆಗ್ಬೇಕು, ಆ ಮೆಂಬರ್ ಗಮನ ತಕೊಂಡು ಮೆಂಬರ್ ಊರ್ ಡೆವಲಪ್ಮೆಂಟ್ ಅಲ್ಲಿ ಏನಿದೆ ಏನಿದೆ ಸರ್? ಈಗ ಊರ್ ಡೆವಲಪ್ಮೆಂಟ್ ಮಾಡಿ ಯಾವ್ದ್ರಲ್ಲಿ ಮಾಡ್ಬೋದು ನಾವು? ನರೇಗಾ ಬಿಟ್ಟು ನಮ್ಗೆ ಬೇರೆ ಅವಕಾಶ ಏನಿದೆ? ಡೆವಲಪ್ಮೆಂಟ್ ಮಾಡ್ರಿ. ಎಲ್ಲಾ ನಾಲ್ಕೂರು ಗ್ರಾಮ ಅಭಿವೃದ್ಧಿ ಆಗೋದೇನು, ನಿಮ್ಮ ನಿಮ್ಮೂರು ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ? ಅದಕ್ಕೆ ಯಾರು ಜವಾಬ್ದಾರರು? ಪಂಚಾಯತ್ ಅಧ್ಯಕ್ಷ ಜವಾಬ್ದಾರರ, ಪಿ ಡಿ ಒ ಜವಾಬ್ದಾರರ, ಇಲ್ಲ ಉಳಿದ ಸದಸ್ಯರು ಜವಾಬ್ದಾರ ತಗೊಂತಾರ? ಇವಾಗ ನಿಮ್ಮೂರು ನೀವು ಡೆವಲಪ್ಮೆಂಟ್ ಮಾಡ್ಬೇಕಲ್ಲ, ಯಾಕೆ ಮಾಡ್ತಾ ಇಲ್ಲ ನೀವು? ನಿಮ್ಗೇನ್ ತೊಂದರೆ ಇದೆ? ನಿಮ್ಗೆ ಯಾರು ಅಡ್ಡ ಆಗ್ದಂಗೈತೆ? ಏನ್ ಅಡ್ಡ ಹಾಕವ್ರೆ?
ಎಲ್ಲ ಬೆಂಗಳೂರಿನಲ್ಲಿ.
ನೀವು ಎಲ್ಲೋ ಬೆಂಗಳೂರಲ್ಲಿ ಸಹಕಾರ ನಗರದಲ್ಲಿ ಇದ್ಕೊಂಡು ಕೆಲಸ ಮಾಡಿದ್ರೆ ಊರಲ್ಲಿ ಬಂದು ಆಗದ್ರೆ ಹೆಂಗೆ ಎಲ್ಲಿಂದ ಆಗ್ತದೆ? ನಾವು ಬಂದ್ಮೇಲೆ ಯಾವುದೇ ಸಭೆಗಳು ಏನೇನ್ ಮಾಡ್ಬೇಕು ಮಾಡಿದ್ದೀನಿ. ಆಮೇಲೆ ವಾರ್ಡ್ ಸಭೆ ಅಂತ ಕೇಳ್ತಾ ಇದ್ರಲ್ಲ, ವಾರ್ಡ್ ಸಭೆ ಕರಿಬೇಕಂದ್ರೆ ಆ ವಾರ್ಡಿನ ಸದಸ್ಯರೇ ಕರಿಬೇಕು. ಇದು ನಮ್ಮ ಪಂಚಾಯತ್ ಆಕ್ಟ್ ಬುಕ್ಕಲ್ಲೇ ಇದೆ, ಆ ವಾರ್ಡ್ ಸಭೆ ಅವರೇ ಕರಿಬೇಕು. ಸಾಮಾನ್ಯ ಸಭೆ ಕರೆದಿದ್ದೀರಿ, ಸಾಮಾನ್ಯ ಸಭೆ ಕರೆದು ಅಪ್ರೂವಲ್ ತಗೊಂಡು ಎಲ್ಲಾ ಇವಾಗ ಹದಿನೇಳು ಸದಸ್ಯರು ನಾವಿದ್ದೀರಿ. ಹದಿನೇಳು ಸದಸ್ಯರಲ್ಲಿ ಎಲ್ಲಾ ಸದಸ್ಯರು ಬರ್ಬೇಕಲ್ಲ, ಎಲ್ಲಾ ಸದಸ್ಯರು ಇಲ್ಲಿದ್ದ ಇದು ಇ ಎಂ ಒಬ್ಳಿಗೆ ಯಾಕೆ? ಆ ಇವಾಗ ಎಲ್ಲಾ ಹದಿನೇಳು ಸದಸ್ಯರು ಒಪ್ಕೊಂಡಿದ್ದಾರೆ, ಎಲ್ಲ ರೆಜಿಸ್ಟ್ರೇಷನ್ ಮಾಡಿದೆ, ಕಾಪಿ ಇದೆ, ಅದ್ರ ಕೊಡ್ತೀರಿ ನಾವು. ಅದ್ರ ಹದಿನೈದು ಹದಿನಕಾಸು ಏನ್ ಮಾಡ್ಬೇಕು ಅದ್ರ ಪ್ರಕಾರ ಮಾಡಿದೆ.
ಪ್ಲ್ಯಾನ್ ಆಗದೆ ಯಾವ
ಪ್ಲಾನ್ ಮಾಡಿದ್ದು ನಾವು ಅಪ್ರೂವಲ್ ತಗೊಂಡಿದ್ದು ಹೆಂಗೆ ನಾವು ಇದು ಮಾಡೋಕ್ಕಾಗುತ್ತೆ?
ಅವ್ರ ಊರ್ದು ಏನೋ ಒಂದು ಕೊಟ್ಟಂಗೆ ಐಡಿಯಾ.
ಅದು ಮಾಹಿತಿ ಕೊಡ್ತೀರಿ, ಏನ್ ನಮ್ದು ಅನುದಾನ ಕೊಟ್ಟಿದ್ರಿ, ಎಷ್ಟು ಅನುದಾನ ಖರ್ಚು ಮಾಡಿದಾರೆ ಅವರು, ಅವ್ರಿಗೆ ಏನೇನು ಕೊಟ್ಟಿದ್ರು ಅದು ದಾಖಲೆ ಇದೆ. ನಾವು ಅದೆಲ್ಲ ಕೊಡ್ತೀರಲ್ಲ, ನಾವು
ಯಾವ ಕಂತಲ್ಲಿ ಎಷ್ಟು ರಿಲೀಸ್ ಆಗೈತೆ ಅವ್ರ ಊರಿಗೆ ಎಲ್ಲ.
ಎಲ್ಲ ಇದೆಯಲ್ಲ. ಇವಾಗ ಇವಾಗ ಎಲ್ಲ ಅಂತ ಹೇಳಿದ್ರೆ ಅವರು ಒಬ್ಬ ಸದಸ್ಯರು ಬಿಟ್ಟು ಬೇರೆಯವ್ರು ಯಾರನ್ನ ಹೇಳಿದಾರ ನಮ್ಗೆ ಕೊಟ್ಟಿಲ್ಲ ಅಂತ, ಅನುದಾನ ಬಂದಿಲ್ಲ ಅಂತ, ಗ್ರಾಮ ಸಭೆ ನಡೆದಿಲ್ಲ ಅಂತ. ಇವಾಗ ಬೇರೆ ಹಳ್ಳಿಗೆಲ್ಲ ಡೆವಲಪ್ಮೆಂಟ್ ಆಗಿಲ್ಲ, ಸಿ ಸಿ ರೋಡ್ ಆಗಿಲ್ವಾ, ಚರಂಡಿ ಆಗಿಲ್ವಾ, ಏನಾಗಿಲ್ಲ. ನಮ್ಮೂರಲ್ಲಿ ನೀರಿಲ್ಲ ಅಂತಾರೆ, ನೀರಿಲ್ವಾ?
ನೀರೆಲ್ಲ ಒಂದೊಂದು.
ಈಗಲೂ ಹೋಗೋಣ ನೋಡೋಣ, ನೀರಿಲ್ಲ ಅನ್ನೋದು.
ಸರ್.